ಮುಟ್ಟಿ ಮೈಗೆಲ್ಲ ದೂಬಿ ಕೆಚ್ಚಲ ಮುಟ್ಟಿ ಎಲ್ಲ ನೋಡಿದ್ವಿ.
ನೋಡಿದ್ರೆ ಯಾಕಂದ್ರೆ ಅವರು ಹೌದೌದು ಅವರು ತರೋ ಎಲ್ಲ ಇಂಥವ್ರು.
ಹೌದು, ನಮ್ಗೆ ಓಕೆ ಸರ್. ಹೌದು, ನಮ್ಗೆ ಓಕೆ. ಇಲ್ಲ, ಅವ್ರು ಹೇಳಿದ್ರು ಸರ್, ನೀವೆಲ್ಲ ಹಣ ಟೋಟಲಿ ಚೆಕ್ ಮಾಡ್ಕೊಳ್ರಿ ಅಂತ ಹೇಳಿದಾರೆ.
ಹಾ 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 ಯಾಕಂದ್ರೆ ಹಾ ಬೇಡ ಅಂತ ಹಸು
ನಿಮ್ಗೆ ಹಸು ಹಿಡಿದ್ರೆ ಹಾಕೊಂಡೋಗಿ, ಇಲ್ಲಾಂದ್ರೆ ಬೇಡ ಬೇಡ ಅಂತ ಹೇಳಿದ್ರು ಪಾಪ ಪಾಪ ಹೇಳಿದ್ರು. ಆ ಥರ
ಕಾಲು ಪಕ್ಕ ಹಾಲು.
ಪಕ್ಕ ಯಾಕಂದ್ರೆ ನೋಡಿದ್ರೆ ಗೊತ್ತಾಗುತ್ತೆ. ಗಬ್ಬ ಐತಾ ಹೆಂಗಣ್ಣ ಇದು?
ಹಾಂ, ಗಬ್ಬ.
ಗಬ್ಬ ಎಷ್ಟು ತಿಂಗಳದು?
ಇದು ಇನ್ನೊಂದು ಹದಿನೈದು ದಿವಸ ಹೋಗ್ತತೆ.
ಇನ್ನೊಂದು ಹದಿನೈದು ದಿವಸದೊಳಗೆ ಇನ್ನೂ ಸೇಲ್ ಆಗಿಲ್ಲ.
ಹಾಂ, ಇನ್ನು ಸೇಲ್ ಆಗಿದೆ.
ನಮ್ಗೆ ಅದೇ ಬೇಕು ಸರ್ ಅಂದ್ರೆ ಯಾರು ಬರ್ತಾರಣ್ಣ ಅಂದ್ರು, ನಮ್ಗೆ ಅದೇ ಬೇಕು, ನಾವು ಅದೇ ನನ್ಗೆ ಬೇಕೇ ಬೇಕಂತ ಅಲ್ಲಿಂದ ಬಂದೆ ಸರ್.
ಹೌದಾ? ವಾಟ್ಸಪ್
ಅದಕ್ಕೆ ಅದೇ ನನಗೆ ಬೇಕು, ಒಂದು ನೂರು ಜನ ಬಂದ್ರು ಕೊಡಂಗಿಲ್ಲ, ನನಗೆ ಬೇಕಂತ ಬಂದೆ.
ವಾಟ್ಸಪ್ ಅಲ್ಲಿ ಹಾಕಿರೋ ಹಸು ಇದೆ ಅಂತ ಕನ್ಫರ್ಮಾ?
ಹೌದಾ, ಹಸು ವಾಟ್ಸಪ್ಪಲ್ಲಿ ನೋಡೇ ಬಂದಿದೆ ಸರ್, ನನಗೆ ಅದೇ ಬೇಕು ಅಂತ.
ಓ ಇದು
ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, Pavagada ತುಮಕೂರಿನಿಂದ ಇಲ್ಲಿಗೆ ಒಬ್ಬರು ರೈತರು ಖರೀದಿಗೆ ಬಂದಿದ್ದಾರೆ, ಹಸು ಖರೀದಿಗೆ ಬಂದಿದ್ದಾರೆ. ಅವರು ವಾಟ್ಸಪ್ಪಲ್ಲಿ ನೋಡಿಬಿಟ್ಟು ಆ ಖರೀ ಹಸು ಬೇಕೇ ಬೇಕು ಅಂತ ಹೇಳ್ಬಿಟ್ಟು ದಾವಣಗೆರೆ ತ್ಯಾವಣಿಗೆ ಕುಗ್ರಾಮಕ್ಕೆ ಬಂದಿದ್ದಾರೆ. ಆದರೆ ಆ ಹಸು ಅದೇನಾ, ವಾಟ್ಸಪ್ಪಲ್ಲಿ ನೋಡಿರತಕ್ಕಂಥ ಹಸು ಅದೇನಾ, ಹೇಗೆ ಅನ್ನುವಂಥ ವಿಚಾರ ಮಾತಾಡೋಣ ಬನ್ನಿ.
ಅಣ್ಣ, ನನ್ನ ಹೆಸರು ಹರ್ಷದ್ ಅಂತೇಳಿ, Aru Arfa pet vlog YouTube channel ಕಡೆಯಿಂದ.
ಓಕೆ,
ಯಾವ ರೈತರು ಹೈನುಗಾರಿಕೆಯನ್ನ ಮಾಡ್ತಾರೆ ಅಂತಹ ರೈತರು ಆಸಕ್ತಿ ಯಾರಿಗಿದೆ ಹೈನುಗಾರಿಕೆಯಲ್ಲಿ, ಯಾರು ಚೆನ್ನಾಗಿ ಬೆಳಿಬೇಕು ಅಂತಿದ್ದಾರೆ ಅಂತ ರೈತರನ್ನ ನಾನು ಪರಿಚಯ ಮಾಡ್ಕೊಡ್ತೀನಿ.
ಹ್ಞೂ, ಹೌದು
ಈ ನಿಟ್ಟಿನಲ್ಲಿ ನೀವು Pavagada ದಿಂದ ಬಂದಿದ್ದೀರಿ.
ಹೌದು,
Pavagada ದಿಂದ ಇಲ್ಲಿಗೆ ಬರ್ಲಿಕ್ಕೆ ಕಾರಣ ಎಲ್ಲ ಕೇಳ್ತೀನಿ.
ಹೇಳಿ ಸರ್.
ನಿಮ್ಮ ಹೆಸರು, ನಿಮ್ಮ ತಂದೆ ಹೆಸರು, ನಿಮ್ಮ ಊರು ಡೀಟೇಲ್ ಆಗಿ ಸ್ವಲ್ಪ ಹೇಳ್ಬೇಕು.
ಡೀಟೇಲ್ಸ್ ಆಗಿ ಡೀಟೇಲ್ ಅಂದರೆ ಓದಿನ ನಮ್ಮದು.
ಹಾ ಹಾ ನಿಮ್ಮ ಹೆಸರು? ನಿಮ್ಮ ಹೆಸರು?
ನಮ್ಮ ಹೆಸರು ತಿಪ್ಪೇಸ್ವಾಮಿ ಅಂತ.
ಓಕೆ ಓಕೆ,
ನಮ್ಮದು Pavagada ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಚಿತ್ರದುರ್ಗ ಇದು ತುಮಕೂರು ಜಿಲ್ಲೆ, ವೈನಸ್ಕೋಟೆ ಹೋಬಳಿ.
ತುಮಕೂರು ಜಿಲ್ಲೆ. ಹ್ಮ್ ಹಾ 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 Pavagada ತಾಲೂಕು.
ಹೌದು, Pavagada ತಾಲೂಕು ತಾಲೂಕು. ಹೌದು ಹೌದು
ಅಷ್ಟು ದೂರದಿಂದ ಬಂದಿರಿ. ಈ ಹೈನುಗಾರಿಕೆಯಲ್ಲಿ ಆಸಕ್ತಿ ನಿಮ್ಗೆ ಅಲ್ಲಿಂದ ಇಲ್ಲಿ ಕರೆ ತಂದಿದೆ ಅಂತ ಹೇಳಿದ್ರೆ ಒಂದ್ ಕಾರಣ ಇರುತ್ತೆ.
ಹೌದು.
ಯಾಕೆ ಇಲ್ಲಿಗೆ ಬಂದಿರಿ? ಇಲ್ಲೇ ಹಸು ಖರೀದಿ ಯಾರು?
ಇಲ್ಲಿ ಒಳ್ಳೆ ಹಸು ಕೊಡ್ತಾರೆ ಅಂತ ಬಂದಿದ್ವಿ ಸರ್. ಅಸ್ಲಾಂ ಅಣ್ಣವ್ರು ಒಳ್ಳೆ ಹಸು ಕೊಡ್ತಾರೆ, ಒಳ್ಳೆ ಹಸು ಕೊಡ್ತಾರೆ ಅಂತ ಬಂದಿದ್ವಿ.
ಹಾ, ಅಸ್ಲಾಂ ಅವರು ಒಳ್ಳೆ ಹಸು ಕೊಡ್ತಾರೆ ಬಂದಿದ್ರೆ.
ನಂಬಿಕೆ ಸರ್, ಒಳ್ಳೆ ಹಸು ಕೊಡ್ತಾರೆ ಅವರು, ನಮ್ಗೆ ಒಳ್ಳೆ ಹಸು ಕೊಡ್ತಾರೆ ಅಂತ ಬಂದಿದ್ದಾರೆ.
ಹಾ ಹಾ ಓಕೆ. ಈ ಹಿಂದೆ ಹೆಂಗ್ ಲಿಂಕ್ ಸಿಕ್ತು ನಿಮ್ಗೆ ಅಸ್ಲಾಂ ಅವ್ರದ್ದು?
ನಮಗೆ ನಮ್ಮ ಅಣ್ಣವರು ದಾವಣಗೆರೆಯಲ್ಲಿದ್ದಾರೆ, ಅವರು ನಮಗೆ ಕಾಂಟ್ಯಾಕ್ಟು, ಅವ್ರ ಕಡೆಯಿಂದ ನಮ್ಗೆ ಇವ್ರ ಕಾಂಟ್ಯಾಕ್ಟು, ಆ ಥರ ಆಗಿ ಒಳ್ಳೆ ಹಸು ಕೊಡ್ತಾರೆ ಅಂತ ಬಂದಿತ್ತು.
ಓಕೆ ಓಕೆ ಹಾ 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 ಖಂಡಿತ.
ಹೌದು,
ಇವತ್ತು ನೀವು ಹಸು ಖರೀದಿ ಮಾಡಿದ್ರಿ, ನಿಮ್ ಮನೆಗೆ ಏನಾದ್ರು ಇದಾವ ಹಸುಗಳು ಇನ್ನು?
ಇನ್ನೊಂದು ಇದೆ ಸರ್, ಮನೇಲಿ ಇದೆ, ಇದೇ ಥರನೇ ಇದೆ sir, H F pure H F.
ಯಾವ್ದಿದೆ ಮನೆಯಲ್ಲಿ? H F ಇದೆಯಾ? ಈಗ ಹೆಚ್ ಎಫ್ ಇದು ತಗೊಂಡಿದ್ರಿ, ಆ, ತುಂಬಾ ಲೋಡೆಡ್ ಇದೆ, ತುಂಬಾ ತುಂಬಿರುವಂತದ್ದಿದೆ.
ಹೌದು ಹೌದು, ಈಗ ಆಲ್ರೆಡಿ ಅದು ಹಾಲು ಕರೀತೈತೆ ಅವಾಗಲೇ ಕರ.
ಹಾ, ಇನ್ನೆರಡು ದಿವಸ, ಇನ್ನೆರಡು ಮೂರು ದಿವಸದೊಳಗೆ ಅದು ಕರು ಹಾಕೋ ಸಾಧ್ಯತೆ ಇದೆ.
ಹೌದು ಸರ್, ಆ ಕರ ಹಾಕ್ಬೋದು, ಹಾಕ್ ಇದೆ ಸರ್.
ಇಂಥ ಒಳ್ಳೆ ಹಸುವನ್ನ ಖರೀದಿ ಮಾಡಿದ್ರಿ.
ಹೌದು ಸರ್,
ಇದನ್ನ ಹೆಂಗೆ ಫಸ್ಟ್ ಇದು ಐಡೆಂಟಿಫೈ, ಇಷ್ಟೊಂದು ಹಸುಗಳಿದಾವೆ, ಇದನ್ನೇ ಹೆಂಗೆ ಐಡೆಂಟಿಫೈ ಮಾಡಿದ್ರಿ, ಇದೇ ಬೇಕು ಅಂತ ಯಾಕೆ ಅಂತ?
ನಮ್ಗೆ ಇದೇ ಬೇಕಂತ ಟಿ ವಿ ಇದು ಕಳಿಸಿದ್ರು ಸರ್, ವಾಟ್ಸಪ್ಪಲ್ಲಿ ಹಾಕಿದ್ರಾ, ರಾತ್ರಿ ಹಾಕಿದ್ರಾ, ನಮ್ಗೆ ಅದೇ ಬೇಕು ಸರ್ ಅಂದ್ರೆ ಯಾರು ಬರ್ತಾರಣ್ಣ ಅಂದ್ರು, ನಮ್ಗೆ ಅದೇ ಬೇಕು, ನಾವು ಅದೇ ನನ್ಗೆ ಬೇಕೇ ಬೇಕಂತ ಅಲ್ಲಿಂದ ಬಂದೆ ಸರ್.
ಹಾ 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 ವಾಟ್ಸಪ್ಪಿಗೆ ಹಾಕಿದ್ರಿ. ಹಾ ಹ್ಮ್ ಹ್ಮ್ ಹೌದಾ? ವಾಟ್ಸಪ್
ಅದಕ್ಕೆ ಅದೇ ನನಗೆ ಬೇಕು, ಒಂದು ನೂರು ಜನ ಬಂದ್ರು ಕೊಡಂಗಿಲ್ಲ, ನನಗೆ ಬೇಕಂತ ಬಂದೆ.
ವಾಟ್ಸಪ್ ಅಲ್ಲಿ ಹಾಕಿರೋ ಹಸು ಇದೆ ಅಂತ ಕನ್ಫರ್ಮಾ?
ಹೌದಾ, ಹಸು ವಾಟ್ಸಪ್ಪಲ್ಲಿ ನೋಡೇ ಬಂದಿದೆ ಸರ್, ನನಗೆ ಅದೇ ಬೇಕು ಅಂತ.
ಓ, ಇದು ಇಂಪಾರ್ಟೆಂಟ್ ಯಾಕೆ ಗೊತ್ತಾ?
ಹೌದು, ವಾಟ್ಸಪ್ಪಲ್ಲಿ ನೋಡೇ.
ತುಂಬಾ ಜನ ಏನ್ ಮಾಡ್ತಾರೆ, ಬರ್ರಿ ಇಲ್ಲಿ ವಾಟ್ಸಪ್ ಇದೆ.
ಹಾಂ, ನಾವು ಹಸು ನೋಡಿ ವ್ಯಾಪಾರ ಮಾಡಿಲ್ಲ, ವಾಟ್ಸಪ್ಪಲ್ಲೇ ನೋಡಿ ನನಗೆ ಅದೇ ಬೇಕಂತ ಬಂದಿರೋದು ನಾನು.
ಹಾ, ಅಷ್ಟೊಂದು ನಂಬಿಕೆ ಅಂದ್ರೆ ಆ ವ್ಯಕ್ತಿಯ.
ಹೌದು, ನಂಬಿಕೆ ಇರೋದ್ರಿಂದ ಬಂದಿರೋದು. ಆ ಥರ ಹಸು ಕೊಡ್ತಾನಂತ.
ಹಾ, ಆ ಹುಡುಗ ತುಂಬಾ ಚಿಕ್ಕವನು ಅಸ್ಲಂ ಅಂದ್ರೆ, ಆದ್ರೂ ಒಂದು ಗ್ರಿಪ್ ಇದೆ, ಈ ತರದೊಂದು ಒಳ್ಳೆ ನಂಬಿಕೆ ಇದೆ ಅಂತ.
ಹೌದು ಹೌದು, ಒಂದು ನಂಬಿಕೆ ಸರ್, ಒಂದು ನಂಬಿಕೆ.
ಅವ್ರಿಗೆ ಕರ್ನಾಟಕದಂತಲ್ಲ ಬೇರೆ ಬೇರೆ ಸ್ಟೇಟ್ನವರೆಲ್ಲ ಫೋನ್ ಮಾಡ್ತಾರೆ, ಅಸ್ಲಾಂಗೆ ಹಸು ಬೇಕು.
ಹೌದು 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 ಸರ್, ಹಾಂ,
ಪಾಪ ಅವತ್ತು ಯಾವತ್ತು ಬೇಜಾರಾಗ್ದೇನೆ ಈ ತರ ತಗೊಳ್ರಿ, ಹಸು ಇದೆಯಾ ನನ್ನ ಹತ್ರ ಇದೆ ಬನ್ನಿ ಅಂತಾನು ಹೇಳ್ತಾರೆ.
ಹೌದು ಸರ್, ಹೌದು ಸರ್.
ಆಮೇಲೆ ಒಂದು ಸಲಹೆಗಳನ್ನ ಕೊಡ್ತಾರೆ. ಈ ನಿಟ್ಟಿನಲ್ಲಿ ನಿಮ್ಗೆ ಇಷ್ಟ ಆಯ್ತಾ ಇವರ ಒಂದು?
ಇಷ್ಟ ಇಷ್ಟ ಅಂತಲೇ ಸರ್ ತಗೊಂಡಿರೋದು ನಾವು.
ಹೌದಾ?
ಹೌದು, ಇಷ್ಟಕ್ಕೋಸ್ಕರ ನಾವು ತಗೊಂಡಿರೋದು.
ಓಕೆ.
ಅಲ್ಲಿಂದ ನಾವು ಹೇಳ್ವಲ್ಲ, ಇದಲ್ಲೇ ನೋಡಿ ವಾಟ್ಸಪ್ಪಲ್ಲಿ ಬಿಟ್ಟಿದ್ದಕ್ಕೆ ನೋಡ್ಕೊಂಡು ನಮ್ಗೆ ಬೇಕೇ ಬೇಕಂತ ಬಂದಿರೋ ನಾವು.
ಹಾ ಹಾ ಬಂದಿದ್ದೀರಿ.
ಹೌದು, ನಂಬಿಕೆ.
ಓಕೆ, ಒಳ್ಳೇದು ಅಣ್ಣ. ಆಮೇಲೆ ಇದು ಈ ಪೂರ್ತಿ ಅಬ್ಸರ್ವ್ ಮಾಡಿದ್ರಾ ಹಸು ಕೆಚ್ಚಲು ಇಂದ ಹಿಡಿದು ಪ್ರತಿಯೊಂದು ಚೆನ್ನಾಗಿದೆ, ಪರ್ಫೆಕ್ಟ್ ಅನ್ಸ್ತಾ?
ಹ್ಞೂ, ಏನು ಸರ್, ಎಲ್ಲ ನೋಡಿ ಸರ್. ಹಾಂ, ಅಡ್ಡಿ ಅಡ್ಡಾಡ್ಸಿದ್ವಿ, ಎಲ್ಲ ಬಿಟ್ಕೊಂಡು ನೋಡಿದ್ವಿ, ಎಲ್ಲ ಹೊಡ್ಕೊಂಡು ನೋಡಿದ್ವಿ, ಎಲ್ಲ ಚೆಕಪ್ ಮಾಡಿದ್ವಿ, ಮುಟ್ಟಿ ಮೈಗೆಲ್ಲ ದೂಬಿ ಕೆಚ್ಚಲೆಲ್ಲ ಮುಟ್ಟಿ ಎಲ್ಲ ನೋಡಿದ್ವಿ.
ಹಾ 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 ನೋಡಿದೆ, ಯಾಕಂದ್ರೆ ಅವರು ಹೌದು ಹೌದು ಅವರು ತರೋ ಎಲ್ಲ ಇಂಥವ್ರು.
ಹೌದು, ನಮ್ಗೆ ಓಕೆ ಸರ್. ಹೌದು, ನಮ್ಗೆ ಓಕೆ. ಇಲ್ಲ ಅವ್ರು ಹೇಳಿದ್ರು ಸರ್, ನೀವೆಲ್ಲ ಹಣ ಟೋಟಲಿ ಚೆಕ್ ಮಾಡ್ಕೊಟ್ರಿ ಅಂತ ಹೇಳಿದಾರೆ.
ಹಾ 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 ಯಾಕಂದ್ರೆ ಹಾ ಬೇಡ ಅಂತ ಹಸು ಖರೀದಿ ಹಸುವನ್ನ ಹೌದು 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 ಫೇಲ್ಯೂರ್ ಆದ ಹಸು ತರಲ್ಲ, ಯಾಕಂದ್ರೆ ನೇರವಾಗಿ ರೈತರಿಗೆ ಕೊಡೋದವ್ರು ಒಳ್ಳೆ ಹಸುಗಳನ್ನೇ ಕೊಡಿಸ್ತಾರೆ.
ನಿಮ್ಗೆ ಹಸು ಹಿಡಿದ್ರೆ ಹಾಕೊಂಡು ಹೋಗಿ, ಇಲ್ಲಾಂದ್ರೆ ಬೇಡ ಬೇಡ ಅಂತ ಹೇಳಿದ್ರು ಪಾಪ ಪಕ್ಕ ಹೇಳ್ತಾರೆ. ಆ ಥರ ಹೇಳಿದ್ರು ಅವ್ರು. ನಮ್ಗೆ ಇರ್ಲಿ ಅಂತ ಹೇಳಿದ್ರು. ಹೌದು ಹೌದು ಸರ್, ಹೌದು, ಕರೆಕ್ಟ್ ಸರ್.
ನಾನು ಹಿಂಗ್ ಹೇಳ್ತೀನಿ ಅಂತ ನಮ್ಮೂರು ಅಥವಾ ಇನ್ ಪಕ್ಕ ನಮ್ ತಾಲೂಕ್ನವರು ಅಂತಲ್ಲ, ಸುಮಾರು ಜನ ಅವ್ರ ಹತ್ರ ಬಂದು ಹಸುಗಳನ್ನ ಖರೀದಿ ಮಾಡ್ಕೊಂಡು ಹೋಗ್ತಾರೆ.
ಹೇಳಿ ಸರ್. ಹೌದು ಸರ್,
ನೀವು ನಿಮ್ ಕಡೆ ಹೋಗಿ ಹೇಳಿ ಈ ತರ ಇದಾರೆ ಕೊಡಿಸ್ತಾರೆ ಅಂತೇಳಿ.
ಹೌದು ಸರ್. ಹ್ಞೂ, ನಾವು ಅದೇ ಸರ್ ಹೇಳ್ತಿರೋದು ಅವ್ರಿಗೆ, ಒಂದು ಹಸು ಕೊಡಿ ನಮ್ಮ ಕಡೆ, ಆಮೇಲೆ ನೋಡಿ ನಿಮ್ದು ಗಿರಾಕಿ ಅಂತ ಹೇಳಿ ಸರ್.
ಆಮೇಲೆ ಹೌದು ಹೌದು ಹ್ಮ್ ಹಾಗೆ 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 ಹಾಗೆ
ಹೌದು ಸರ್, ಒಂದು ನಂಬಿಕೆ ಬರಲಿ ಅಂತ,
ಕೊಟ್ಟಿದ್ದೀವಿ ಆಗಲೇ
ಹಾ ಹಾ
ಒಂದು ನಂಬಿಕೆ ಬರಲಿ ಅಂತ ಸರ್
ಕಡೆ ಅಕ್ಕಪಕ್ಕ ಎಲ್ಲ ಹಳ್ಳಿಯೆಲ್ಲ ಕೊಟ್ಟಿದ್ದೀವಿ.
ಹ್ಮ್ ಕೊಟ್ಟಿದ್ದೀರಿ ಮಂಜಣ್ಣ.
ಕೊಟ್ಟಿದ್ದಾರೆ.
ಹ್ಮ್
ಹಾ, ಮಂಜಣ್ಣ ಅನ್ಕೊಳ್ಳೋ ಬಲಗೈ ಎಡಗೈ ಇದ್ದಂಗೆ ಇವ್ರ ಅನುಭವನು ಅವ್ರ ಅನುಭವ ಸೇರ್ಕೊಂಡು ಕೆಲಸ ಮಾಡ್ತಾರೆ.
ಹೌದು ಹೌದು ಸರ್, ಹೌದು sir. Okay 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 sir, okay sir, okay sir.
ಕೊಟ್ಟಿದ್ದೀವಿ
ಆ ಕಡೆ ಎಲ್ಲ ಕೊಟ್ಟಿದ್ದಾರೆ, ಚಳ್ಳಕೆರೆ ತಾಲೂಕೆಲ್ಲ ಕೊಟ್ಟಿದ್ದಾರೆ ಸರ್. ಅವ್ರಿಗೆ ಬೇಕಾದಷ್ಟು ಕೊಟ್ಟಿದ್ದಾರೆ ಅವಾಗಲೇ ಮಂಜಣ್ಣ ಅವ್ರು ಕೊಟ್ಟಿದ್ದಾರೆ.
ಹೌದಾ? ಹಾ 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 ಹೌದೌದು ಓಕೆ.
ನಮ್ಮ ಬಾವರು ತಗೊಂಡೋಗಿದ್ದಾರೆ ಎರಡು ಲಕ್ಷ, ಅವು ಕೊಟ್ಟಿದ್ದಾರೆ ಎಲ್ಲ, ಆ ಕಡೆ ಎಲ್ಲ ಕೊಟ್ಟಿದ್ದಾರೆ
ತುಂಬಾ ಇದು ಎಷ್ಟು ಬಿತ್ತು ರೇಟ್ ಇದು ಹಸು ಸಾಕಣೆ ಇದು ಹೆಚ್ ಎಫ್?
ಸರ್. ಎಪ್ಪತ್ತು ಸಾವಿರ ಸರ್.
ಎಪ್ಪತ್ತು ಸಾವಿರ.
ಹೌದು ಸರ್.
ಎಷ್ಟ ಇದು ತಗೊಂಡಲ್ಲ ಹಸು ಎಷ್ಟನೇ ಸೂಲಲ್ಲಿ ಐತಿ?
ಹೇಳಿ ಸರ್. ಸರ್ ಇನ್ನು ಫಸ್ಟ್ನೇ ಸೂರು ಸರ್, ಫಸ್ಟ್ನೇ ಸೂರು ಎರಡಲ್ಲ ಸರ್.
ಫಸ್ಟ್ನೇ ಸೂಲು. ಎಷ್ಟನೇ ಹಲ್ಲು? ಎರಡನೇ ಹಲ್ಲು.
ಹೌದು, ಹ್ಞೂ, ಎರಡು ದಿವಸ ಒಳಗೆ ಸರ್ ಆಗುತ್ತೆ, ಆಗುತ್ತೆ ಸರ್.
ಈಗ ಒಂದ್ ಎರಡು ದಿವಸದೊಳಗೆ ಅದು ಕರು ಹಾಕುತ್ತೆ. ಸರಿ, ಕರು ಹಾಕಿದ ನಂತರ ನಮ್ಮವ್ರಿಗೆ ಒಂದು ಫೋನ್ ಮಾಡ್ರಿ, ನಾವ್ ಅಲ್ಲಿಗೆ ಗಿನ್ನ ತಿನ್ಲಿಕ್ಕೆ ಬರ್ತೀವಿ.
ಓಕೆ, ಆಯ್ತು ಸರ್, ಓಕೆ ಸರ್.
<laughs> ಲೀಟ್ರ್ ಕೊಡುತ್ತೆ ಅಂತ ಏನಾದ್ರು ಹೇಳಿದ್ರ?
ಜನ್ಯ ಅವ್ನು ಏನು ಕೇಳಿಲ್ಲ, ನಮಗೆ ಬರ್ಬೋದು ಒಂದು ಎಂಟು ಒಂಬತ್ತು ಅಂತ ನಾವು ಅಂದ್ಕೊಂಡಿದ್ವಿ, ಬರ್ಬೋದು ಸರ್, ಬರುತ್ತೆ ಅಂತ ನಮ್ಗೆ ನಂಬಿಕೆ ಇದೆ ಸರ್.
ಹಾ ಓಕೆ. ಏ ಬರುತ್ತೆ, ಏ ಬರುತ್ತೆ ಬರುತ್ತೆ ಬರುತ್ತೆ, ಡೌಟ್ ಬೇಡ, ಬರುತ್ತೆ ಬರುತ್ತೆ.
ನಾವು ಹಾಲು ಕೇಳಕ್ ಹೋಗಿಲ್ಲ, ಹಸು ನೋಡಿದ್ವಿ, ಬರ್ಬೋದು ಅಂತ ನಂಬಿಕೆ ಇದೆ ಸರ್ ನಮಗೆ.
ಹ್ಮ್ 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 ಆ ರೇಟಲ್ಲಿ ಕೊಟ್ಟಿದ್ರೆ ಅಂದ್ರೆ ಹಸು ಪಕ್ಕ ಬರುತ್ತೆ ಅಂತ ಡೌಟೇ ಬೇಡ.
ನಂಗೆ ಬರ್ಬೇ ಅದು ಬರ್ಲೇಬೇಕಂತ ನಮ್ಗೆ ನಂಬಿಕೆ ಇದೆ ಸರ್.
ಆಮೇಲೆ ನೀವು ಫೀಡ್ ಚೆನ್ನಾಗಿ ಮಾಡಿಸಿ, ಚೆನ್ನಾಗಿ ಫೀಡ್ ಹಾಕಿ.
ಮಾಡ್ತೀವಿ ಸರ್, ನಾವು ಮಾಡ್ತೀವಿ ಸರ್. ಅದ ಆ ಥರ ಏನಿಲ್ಲ, ಫೀಡ್ ಕೊಡೋದ್ರಲ್ಲಿ, ಮೇವಲ್ಲಿ, ಫೀಡಲ್ಲಿ ನಮ್ಮ ಕಡೆ ಕೊಡ್ತೀವಿ ನಾವೆಲ್ಲ.
ಆ ಕಡೆ ಬೆದ್ದು ಚೆನ್ನಾಗಿತ್ತಾ?
ಶೇಂಗಾ ಒಟ್ಟು, ರಾಗಿ ಹುಲ್ಲು, ನಾವು ನೆಲ್ಲುಲ್ಲು ಪಲ್ಲುಲ್ಲು ಇಲ್ಲ ಸರ್.
ಹಾ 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 ಏನಿಲ್ಲ, ಒಳ್ಳೆ ಪ್ರೋಟೀನ್ ಇರುವಂತದ್ದನ್ನೇ ಹಾಕೊಂಡ್ ಬಂದಿದ್ರಿ.
ಹಾಂ, ಗಾಂಧಿ ಹಿಂಡಿ, ಗಾಂಧಿ ಹಿಂಡಿ, ಬೂಸ, ಮೇವ್ ಅದಕ್ಕೆ ಏನ್ ಬೇಕಾದ ಹಾಕ್ತೀವಿ ಸರ್ ನಾವು.
ಹಾ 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 ಓಕೆ.
ಬೂಸ ಕೊಡೋದ್ರಲ್ಲಿ, ಮೇವ್ ಕೊಡೋದ್ರಲ್ಲಿ ಕಮ್ಮಿ ಮಾಡಲ್ಲ.
ಹಾ ಹಾ ಪ್ಲಸ್ ಪಾಯಿಂಟ್ ಅದೇ.
ಹಾಂ, ಹೌದು ಸರ್.
ಒಳ್ಳೇದಪ್ಪ, ಆಗ್ಲಿ.
ಹ್ಞೂ, ಓಕೆ ಸರ್, ಓಕೆ ಸರ್.
ಆ ನಮ್ಗೆ ಖುಷಿ ಆಯ್ತು.
ನಮಗೂ ಖುಷಿ ಆಯ್ತು, ನೀವೇನು ಇದ್ದಾರೆ ಬಂದಿದ್ದಕ್ಕೆ, ನಾವು ತಗೊಳ್ಳೋದಕ್ಕೆ ನಮಗೂ ಖುಷಿ ಆಯ್ತು, ನೀವು ಬಂದ್ರಾಗೂ ಖುಷಿ ಆಯ್ತು ಸರ್.
ಗೌರಿನ ನಿಮ್ ಮನೆಗೆ ಹೋಯ್ತಾ ಇದೀರಿ. ಹೌದು, ನಿಮ್ ಮನೇಲಿ ಹಾಲು ಉಕ್ಲಿ, ಹೈನುಗಾರಿಕೆಯಿಂದ ಹಿಂಗೆ ಒಳ್ಳೇದಾಗ್ಲಿ.
ನಮಗೂ ನಿಮ್ಗೆ ಓಕೆ ಸರ್, ಓಕೆ ಸರ್, ಆಯ್ತು ಸರ್, ಓಕೆ ಸರ್, ಆಯ್ತು, Okay sir, okay.
ಹಾ ಧನ್ಯವಾದಗಳು ಅಣ್ಣ. ಒಂದ್ ನಿಮಿಷ ನಿಮಿಷ ಒಂದ್ ನಿಮಿಷ. ಇದು ರೆಡ್ ಅಂಡ್ ಕ್ರಾಸ್ ಅಲ್ವಾ ಹೆಚ್ ಎಫ್?
ಹಾಂ, ರೆಡ್ ಎನ್ ಎಚ್ ಅಪ್.
ಎಷ್ಟು ಎಷ್ಟಲ್ಲಿ ಸೂಲಲ್ಲಿ ಏನಾದ್ರು ಮಾಹಿತಿ ಐತಣ್ಣ ಇದು?
ಇದು ಈ ಕರ ಹಾಕಿರೋದು ಮೂರನೇ ಸೋಲು.
ಕರು ಹಾಕಿದ್ರೆ ಮೂರನೇ ಸೂಲು.
ಹ್ಞೂ, ಇದು ಕಡಿಯಲ್ಲ.
ಎಷ್ಟಲ್ಲಿ ಆಗಿತ್ತಣ್ಣ ಇದು? ಸರಿ ಹಲ್ಲು.
ಹ್ಞೂ
ಸರಿ, ಏನ್ ರೇಟಿಗೆ ಐತಿ ಇದು, ಏನಾದ್ರು ಮಾಹಿತಿ ಕೊಡ್ಬೋದಾ?
ಅಣ್ಣ, ಇದು ನಲವತ್ತೈದರಿಂದ ನಲವತ್ತರಿಂದ ನಲವತ್ತೈದು ವ್ಯಾಪಾರ.
ವ್ಯಾಪಾರ ಬಂದ್ರೆ ಆ ಕಡೆ ಈ ಕಡೆ ಹಾಗೆ ಆಗತ್ತಲ್ಪ.
ಹ್ಞೂ ಹಾಂ, ಸ್ವಲ್ಪ ಆಕತ್ತೆ ಹೆಚ್ಚು ಕಡಿಮೆ. ಹ್ಞೂ
ರೈತರಿಗೆ ಎಷ್ಟು ಲೀಟರ್ ಹಾಲು ಕೊಡ್ಬೋದು ಅಂತ ಏನಾದ್ರು ಹೇಳಿ?
ಅಣ್ಣ, ಇದು ಪಕ್ಕಾ ಏಳುವರೆಯಿಂದ ಎಂಟು ಲೀಟ್ರ್ ಪಕ್ಕಾ ಹಾಲು, ಪಕ್ಕಾ ಹಾಲು.
ಪಕ್ಕ ಯಾಕಂದ್ರೆ ನೋಡಿದ್ರೆ ಗೊತ್ತಾಗ ಗಬ್ಬ ಐತಾ ಹೆಂಗಣ್ಣ ಇದು?
ಹಾಂ, ಗಬ್ಬ.
ಗಬ್ಬ ಎಷ್ಟು ತಿಂಗಳದು?
ಇದು ಇನ್ನೊಂದು ಹದಿನೈದು ದಿವಸ ಹೋಗ್ತತೆ.
ಇನ್ನೊಂದು ಹದಿನೈದು ದಿವಸದೊಳಗೆ.
ಹಾಂ, ಇನ್ನೂ ಸೇಲ್ ಆಗಿಲ್ಲ.
ಇನ್ನೂ ಸೇಲ್ ಆಗಿಲ್ಲ, ಸೇಲ್ ಆಗಿಲ್ಲ. ಹಂಗಾಗಿ ನಮ್ಮ ಯಾರಾದ್ರೂ ಈ ಕಡೆ ದಾವಣಗೆರೆ ಜಿಲ್ಲೆಯಿಂದ ಹೊರಗಡೆಯಿಂದ ಬಂದ್ರು ಏನಾದ್ರು ಅವಕಾಶ ಐತೆ?
ಹ್ಞೂ ಕೊಡ್ತೀವಿ, ಮಾಹಿತಿ ಕೊಡ್ತೀವಿ ಅವ್ರಿಗೆ, ಹೆಚ್ಚು ಕಡಿಮೆ ಕೊಡ್ತೀವಿ ರೈತರಿಗೆ, ನೆನೆಸ್ಬೇಕು.
ಹಾ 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 ಹೌದಾ? ಮತ್ತೆ ಬೇರೆ ಹಸುಗಳು ಏನಾದ್ರು ಬಂದ್ರೆ ಇದೊಂದು
ಇದು ಒಂದು ಐತೆ, ಬರ್ತಾವೆ ಇನ್ನೂ ಪೇಟಿಗೆ.
ಈಗೊಂದು ಸೋಲ್ಡ್ ಔಟ್ ಆತಲ್ಲ, ಅದು Pavagada ಕ್ಕಾಗಿತ್ತು.
ಹಾಂ ಹಾಂ
ಹ್ಮ್ ಇನ್ನು ಮತ್ತೆ ಎಲ್ಲಾದ್ರೂ ಹೋಗ್ಬೇಕಂತಿದ್ಯಾ ಹಸುಗಳು ತರ್ಲಿಕ್ಕೆ?
ಹ್ಞೂ ಹೋಗ್ತಾ ಇದೀವಿ.
ಹೋಗ್ತಾ ಇದ್ದೀರಾ?
ಹಾಂ, ಓಕೆ, ಒಳ್ಳೆ ಮೇಲೆ ಓಕೆ.
ಸ್ನೇಹಿತರೆ, red N H F cross ನಿಮಗೆ ಸೇಲಿಗಿದೆ. ಅದು ನಿಮ್ಗೆ ಏನಾದರೂ ಬೇಕು ಅಂದರೆ ಹತ್ತು ಲೀಟ್ರ್ ಹಾಲು ಕೊಡುವಂಥದ್ದಿದೆ, ಕಡೆ ಹಲ್ಲಲ್ಲಿದೆ ಅಂತೆ, ಎರಡನೇ ಸೂಲು ಅನ್ನುವಂಥ ಮಾತನ್ನು ಈ ವಿಡಿಯೋದಲ್ಲಿ ಹೇಳಿದ್ದಾರೆ. ನಿಮಗೆ ಈ ಆ, ಹತ್ತಿರ ಸಮೀಪದವ್ರು ಯಾರಾದರೂ ಇದ್ದರೆ ಮೊದಲನೇ ಆದ್ಯತೆ ಇರುತ್ತೆ. ಬೇರೆ ದೂರದವ್ರು ಇದ್ದರೂ ಕೂಡ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಬಂದು ಈ ಸದರಿ ಹಸುವನ್ನು ನೀವು ಪಡ್ಕೊಳ್ಬೋದು. ಅಂದಾಗೆ ಎಚ್ ಎಫ್ ಕ್ರಾಸ್ ಇದೆ ಅನ್ನುವಂಥ ಮೊದಲೇ ಹೇಳಿದರೆ ರೆಡಿ. ಹೆಚ್ಚಿನ ಮಾಹಿತಿಗೆ ಅಸ್ಲಾಂ ಅವರನ್ನು ನೀವು ಸಂಪರ್ಕಿಸ್ಬೋದು ಸ್ನೇಹಿತರೆ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.